ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಕ್ರಿಸ್ತೇಸುವಿನ ಒಳ್ಳೆ ಸೈನಿಕನಂತೆ. ಅದಕ್ಕೆ ಆಧಾರವಾಗಿ 2 ತಿಮೋತಿ ಬರೆದ ಪತ್ರಿಕೆ 2ನೇ ಅಧ್ಯಾಯ 3ನೇ ವಚನ, ಕ್ರಿಸ್ತೇಸುವಿನ ಒಳ್ಳೆ ಸೈನಿಕನಂತೆ ನನ್ನೊಂದಿಗೆ ಶ್ರಮೆಯನ್ನು ಅನುಭವಿಸು. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಒಳ್ಳೆ ಸೈನಿಕನಂತೆ ನಾವು ದೇವರಿಗಾಗಿ ಶ್ರಮೆಯನ್ನು ಅನುಭವಿಸಿ ಸೇವೆ ಮಾಡಬೇಕಂತೆ. ಫ್ರೆಂಚ್ ದೇಶದ ಚಕ್ರವರ್ತಿ ನೆಪೋಲಿಯನ್ ತನ್ನ ಸೈನ್ಯದೊಂದಿಗೆ ನದಿಯನ್ನು ದಾಟಲು ಪ್ರಯತ್ನಿಸಿದ. ಸೇತುವೆಗಳು ಹಾಳಾಗಿದ್ದವು. ಹೀಗಾಗಿ ತಾತ್ಕಾಲಿಕ ಸೇತುವೆಯನ್ನು ನಿರ್ಮಿಸಲು ಮುಂದಾದರು. ಕೆಲವರು ನದಿಗೆ ಇಳಿದು ಕಂಬಗಳ ಮೇಲೆ, ಹಲಗೆಗಳು ಮತ್ತು ತಂತಿಗಳ ಮೇಲೆ ನಿಂತು ತಾತ್ಕಾಲಿಕ ಸೇತುವೆಯನ್ನು ಮಾಡಿದರು. ಪಡೆಗಳು ನದಿಯನ್ನು ದಾಟಿದವು. ನೆಪೋಲಿಯನ್ ನದಿಯಲ್ಲಿ ನಿಂತಿದ್ದ ಜನರಿಗೆ ಕಂಬಗಳನ್ನು ಹಿಡಿದುಕೊಂಡು ಬರಲು ಆದೇಶ ಕೊಟ್ಟನು. ಆದರೆ ಯಾರೂ ಮೇಲೆ ಬರಲಿಲ್ಲ. ಕಾರಣ, ಆ ಚಳಿಯಲ್ಲಿ ಹೆಪ್ಪುಗಟ್ಟಿ ಎಲ್ಲರೂ ತೀರಿ ಹೋಗಿದ್ದರು. ನೆಪೋಲಿಯನ್ ಕೂಡ ಕಣ್ಣೀರು ಸುರಿಸಿದನು. ಅವರು ಯೋಧರು ನಶಿಸಿ ಹೋಗುವ ರಾಜ್ಯದ ರಾಜನಿಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಪ್ರೀತಿಯುಳ್ಳ ದೇವಜನರೇ, ನಶಿಸಿ ಹೋಗುವ ರಾಜನಿಗಾಗಿ ಅವರು ಅಷ್ಟು ಶ್ರಮೆಗಳನ್ನು ಅನುಭವಿಸಿ ಜೀವ ಕೊಟ್ಟು ತಾತ್ಕಾಲಿಕ ಸೇತುವೆಯನ್ನು ಕಟ್ಟಿರುವುದಾದರೆ, ನಾವು ಪರಲೋಕ ರಾಜ್ಯಕ್ಕಾಗಿ, ರಾಜಾದಿ ರಾಜನಿಗಾಗಿ ಒಳ್ಳೆ ಸೈನಿಕನಂತೆ ಶ್ರಮೆಯನ್ನು ಅನುಭವಿಸಬೇಕು. ನಾವು ಯಾರು ಗೊತ್ತಾ? ರಾಜಾದಿ ರಾಜ, ದೇವಾದಿ ದೇವ, ಕರ್ತಾದಿ ಕರ್ತನಾಗಿರುವ ಯೇಸು ಕ್ರಿಸ್ತನ ಸೈನಿಕರಾಗಿದ್ದೇವೆ, ಯೋಧರಾಗಿದ್ದೇವೆ. ಯೇಸು ಕ್ರಿಸ್ತನು ನಮಗಾಗಿ ಪಾಪ ಪರಿಹಾರಕ ಬಲಿಯಾಗಿ ಮೂರನೆಯ ದಿನದಲ್ಲಿ ಜೀವಂತವಾಗಿ ಎದ್ದು 40 ದಿನಗಳವರೆಗೆ ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡು ಪರಲೋಕವನ್ನು ಏರಿದಾಗ ಅವರು ಕೊನೆಯದಾಗಿ ಕೊಟ್ಟಂಥ ಆಜ್ಞೆ, ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿ ಅವರಿಗೆ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನವನ್ನು ಮಾಡಿಸ್ರಿ, ನಾನು ನಿಮಗೆ ಆಜ್ಞಾಪಿಸುವುದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡ್ರಿ. ಹಾಗಾದರೆ ಓ ಸ್ತೋತ್ರ, ನಮ್ಮ ರಾಜಾದಿ ರಾಜನು ನಮಗೆ ಒಂದು ಅಪ್ಪಣೆ ಕಟ್ಟಳೆಯನ್ನು ಕೊಟ್ಟಿರುವಾಗ ನಾವು ಸಹ ಶ್ರಮೆಯನ್ನು ಅನುಭವಿಸಿ ಆ ಸೇವೆಯನ್ನು ನಾವು ಮಾಡಬೇಕು. ಪ್ರೀತಿಯುಳ್ಳ ದೇವಜನರೇ, ರಾಜಾದಿ ರಾಜನ ಈ ಆಜ್ಞೆಗೆ ನಾವು ಎಷ್ಟರ ಮಟ್ಟಿಗೆ ವಿಧೇಯರಾಗುತ್ತಿದ್ದೇವೆ? ನಾವು ದೇವರ ರಾಜ್ಯವನ್ನು ಹರಡಲು ಶ್ರಮಿಸುತ್ತಿದ್ದೇವೆಯಾ? ಕ್ರಿಸ್ತ ಯೇಸುವಿನ ಒಳ್ಳೆ ಸೈನಿಕನಂತೆ ಶ್ರಮೆಯನ್ನು ಅನುಭವಿಸಲು ನಮ್ಮನ್ನು ಒಪ್ಪಿಸಿಕೊಡೋಣ. ಆ ವಿಧದಲ್ಲಿ ಜೀವಿಸಲಿಕ್ಕೆ ದೇವರು ತಾನೇ ನಮಗೆ ಸಹಾಯ ಮಾಡಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಒಳ್ಳೆ ಸೈನಿಕನಂತೆ ಶ್ರಮೆಯನ್ನು ಅನುಭವಿಸು ಎಂಬುದಾಗಿ ನಿಮ್ಮ ವಚನದಲ್ಲಿ ನೋಡುವ ಹಾಗೆ ದೇವರೇ, ನಮ್ಮನ್ನು ನೀವು ಕರೆದಿದ್ದೀರಾ, ಬೇರ್ಪಡಿಸಿದ್ದೀರಾ, ಪ್ರತ್ಯೇಕಿಸಿದ್ದೀರಾ. ನಾವು ಸಹ ಒಳ್ಳೆ ಸೈನಿಕನಂತೆ ಹೋರಾಡುವಂತೆ, ಒಳ್ಳೆ ಸೈನಿಕನಂತೆ ಮುನ್ನುಗ್ಗುವಂತೆ ಅಪ್ಪ, ಈ ಲೋಕದಲ್ಲಿ ಅನೇಕ ಜನರಿಗೆ ನಿಮ್ಮ ಸುವಾರ್ತೆಯನ್ನು ಸಾರಿ ದೇವರ ರಾಜ್ಯಕ್ಕಾಗಿ ಅನೇಕ ಜನರನ್ನು ಸಿದ್ಧಗೊಳಿಸಲಿಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸಿರಿ ಸ್ವಾಮಿ. ನಮಗೆ ನಿನ್ನ ಬಲ ಬೇಕು, ಅಭಿಷೇಕ ಬೇಕು, ಧೈರ್ಯ ಬೇಕು. ನೀವು ಆಳ್ವಿಕೆ ಮಾಡ್ರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಒಳ್ಳೆ ಸೈನಿಕನಂತೆ ಶ್ರಮೆಗಳನ್ನು ಅನುಭವಿಸೋಣ, ದೇವರ ಮಹಿಮೆಗಾಗಿ ಜೀವಿಸೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.